ಮಾಧವ, ಇಲ್ಲಿ ಕರ್ಕೊಂಬಂದಿದ್ದ ಉದ್ದೇಶ ಏನು?
ನೀನೀಗ ಇಲ್ಲೇ ನಿಂತಿರು ಪಾರ್ಥ. ನಾನ್ ನಿನಗೆ ಎಂಥ ಚಮತ್ಕಾರ ತೋರಿಸ್ತೀನಿ ಅಂದ್ರೆ ಅದನ್ನ ನೋಡಿ ನೀನ್ ತುಂಬಾನೇ ಆಶ್ಚರ್ಯ ಪಡ್ತೀಯ. ನಿನಗೆ ನಿನ್ನ ಸಾವಿನ ಚಮತ್ಕಾರನ ತೋರ್ಸೋದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಹೇಗಿತ್ತು ನನ್ನ ಚಮತ್ಕಾರ? ನನ್ನ ನೋಡು, ನಾನೇ ನಿಜವಾದ ಕೃಷ್ಣ, ದ್ವಾರಕಾದ ನಿಜವಾದ ಭಗವಂತ, ವಾಸುದೇವ ಶ್ರೀಕೃಷ್ಣ ಪುಂಡರೀಕ. ನೀನ್ ಹೇಗಿದ್ರು ಸಾಯ್ಲೇಬೇಕು ಅರ್ಜುನ. ಇವತ್ತು ನಿನ್ ಹತ್ರ ನಿನ್ನ ಗಾಂಡೀವ ಕೂಡ ಇಲ್ಲ. ಏನ್ ಮಾಡ್ದೆ ಅದನ್ನ? ಈ ಮೂರ್ಖ ಹುಡುಗಿಗೋಸ್ಕರ ಮುರಿದ್ಬಿಟ್ಟಿಯಾ?
ನನಗೆ ಗಾಂಡೀವದ ಅವಶ್ಯಕತೆ ಇಲ್ಲ. ನಿನಗೆ ಏನಿದ್ರೂ ನನ್ನ ಕೈಯೇ ಸಾಕಾಗುತ್ತೆ.
ಪುಂಡರೀಕ, ಧೈರ್ಯ ಇದ್ರೆ ಹೂಡು ಬಾಣ, ಹೊಡಿ ಬಾಣನ ಕೃಷ್ಣನ್ ಅತಿಥಿ ಮತ್ತೆ ಅವನ್ ತಂಗಿ ಮೇಲೆ. ಹೇಳು, ಇದ್ಯಾ ಧೈರ್ಯ?
ಈಗ ನನಗೆ ಸ್ಪಷ್ಟ ಆಯಿತು ಸುಭದ್ರ ವಿಷಯದಲ್ಲಿ ನನ್ನ ತೀರ್ಮಾನ ಏನಿರಬೇಕು ಅಂತ.
ಅಲ್ಲ, ಇಲ್ಲಿರೋರೆಲ್ಲ ಮೂರ್ಖರ? ನೋಡು ನೋಡು ಅರ್ಜುನ, ನೋಡು. ಈ ಹುಡುಗಿ ನಿಜವಾಗ್ಲೂ ನಿನ್ನ ಪ್ರೀತಿಸ್ತಾಳೆ, ನಿನಗೋಸ್ಕರ ಪ್ರಾಣ ಕೊಡಕ್ ಸಿದ್ಧವಾಗಿದ್ದಾಳೆ. ಹಾಗಾದ್ರೆ ಈಗ ಈ ಹುಡುಗಿನೂ ಸಾಯಿಸ್ಲೇಬೇಕು. ಈಗ ನೀವಿಬ್ರು ಸಾಯ್ತೀರಾ. ನಿನ್ನ ರಾಜಸೂಯ ಯಾಗನೂ ಆಗಲ್ಲ, ನೀನು ಜೀವಂತವಾಗೂ ಇರಲ್ಲ. ಈಗ ನಿನ್ನ ಮತ್ತೆ ಆ ಕೃಷ್ಣನ ಅಂತ್ಯದ ವಿಜಯೋತ್ಸವನ ನಾನ್ ಮಾಡ್ತೀನಿ.
ಎಲ್ಲಿದ್ಯಾ ನೀನು ಕೃಷ್ಣ?
ಯಾರು ಅತಿಥಿ ಮೇಲೆ ಆಕ್ರಮಣ ಮಾಡ್ತಾರೋ ಅವರ ತಿಥಿ ಮಾಡೋದೇ ಧರ್ಮ. ಏ ಸಾಕ್ ಸುಮ್ನಿರೋ. ನಾನು ನಿಜವಾದ ಕೃಷ್ಣ, ನೀನು ವೇಷಧಾರಿ. ಈಗ ನಾನು ನಿನ್ನ ಅಂತ್ಯ ಮಾಡಿದಾಗ ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತಾಗಿ ಹೋಗುತ್ತೆ ನಾನೇ ನಿಜವಾದ ಕೃಷ್ಣ ಅಂತ. ನಾನ್ ನಿನ್ನ ಕಾರಾಗೃಹದಲ್ಲಿ ಬಂಧಿ ಮಾಡಿ ಒಂದು ಕೊನೆ ಅವಕಾಶ ಕೊಟ್ಟಿದ್ದೆ ಪುಂಡರೀಕ. ಅದರಿಂದ ನೀನು ಸತ್ಯನ ಒಪ್ಕೊಳ್ಳಿ ಅಂತ, ಅದರಿಂದ ನಿನ್ಗೆ ಜ್ಞಾನೋದಯ ಆಗ್ಲಿ ಅಂತ. ಇವತ್ತು ಒಂದು ಹೆಂಗಸಿನ ಮೇಲೆ ಅಸ್ತ್ರನ ಬಿಟ್ಟು ನೀನು ನಿನ್ನ ಅಜ್ಞಾನನ ಪ್ರದರ್ಶನ ಮಾಡಿದ್ಯಾ. ಎಲ್ಲಿ ಜ್ಞಾನ ಇರಲ್ವೋ ಅಲ್ಲಿ ಪ್ರಾಣನೂ ಇಲ್ಲ ಪುಂಡರೀಕ.
ಕೃಷ್ಣ, ಈ ಜ್ಞಾನ ಗೀನದ ಭಾಷೆ ಇವನ ಬುದ್ಧಿಗೆ ಹತ್ತೋದಲ್ಲ. ಅದಕ್ಕೆ ನಿನ್ನ ಸಮಯವನ್ನ ವ್ಯರ್ಥ ಮಾಡಬೇಡ. ಮುಗಿಸು ಈ ಧೂರ್ತನ್ನ.
ಮಗು, ಪುಂಡ್ರೀಕ ಸಿಕ್ಬಿದ್ದ. ಒಂದ್ ವೇಳೆ ಅವನಿಗೂ ನಮಗೂ ಸಂಬಂಧ ಇದೆ ಅಂತ ಅವ್ನು ಹೇಳಿದ್ರೆ ಖಂಡಿತ ಇಲ್ಲ ಅಂತ ನೀ ಹೇಳ್ಬಿಡು. ಕೃಷ್ಣ ಬಲರಾಮ ನಮ್ಮನ್ ಸುಮ್ನೆ ಬಿಡಲ್ಲ.
ನೀನು ಎಲ್ಲಾ ಅಸ್ತ್ರಗಳಿಂದ ತಪ್ಪಿಸ್ಕೊಂಡೆ ವೇಷಧಾರಿ, ಆದ್ರೆ ಈ ಭಗವಂತನ ಖಡ್ಗದಿಂದ ಹೇಗ್ ತಪ್ಪಿಸ್ಕೋತೀಯಾ? ಬಾ ಬಾ, ಈಗ ಬಾ ಬಾ ಬಾ. ಏಯ್! ಈಗ ಅವಕಾಶ ಇಲ್ಲ, ಏನಿದ್ರು ನಿನ್ನ ಅಂತ್ಯಾನೇ.
ಪುಂಡರೀಕ, ನೀನು ಭವಿಷ್ಯಕ್ಕೆ ಒಂದು ಉದಾಹರಣೆ ಆಗ್ತೀಯ. ಕೃಷ್ಣನ ರೂಪವನ್ನ ಧರಿಸ್ಕೊಳ್ಳೋದ್ರಿಂದ ಯಾರು ಕೂಡ ಕೃಷ್ಣ ಆಗೋದಕ್ಕಾಗಲ್ಲ. ಭವಿಷ್ಯದಲ್ಲಿ ಇಂಥ ಅನೇಕ ವೇಷಧಾರಿಗಳು ಬರ್ತಾರೆ, ಅವರೇ ಕೃಷ್ಣ ಅಂತ ಹಕ್ಕು ಚಲಾಯಿಸ್ತಾರೆ. ಅವರ ರೂಪ ಬಣ್ಣ ಕೂಡ ನನ್ನ ಹಾಗೆ ಇರಬಹುದು. ಇವತ್ತು ಹೇಗೆ ನೀವೆಲ್ಲ ಇವನ್ ರೂಪ ನೋಡಿ ಇವನ ಜಾಲಕ್ಕೆ ಬಿದ್ರೋ, ಹೀಗೆ ಭವಿಷ್ಯದಲ್ಲೂ ಆಗಬಹುದು. ಯಾಕೆಂದ್ರೆ ಜನ ವ್ಯಕ್ತಿನ ನೋಡ್ತಾರೆ, ವ್ಯಕ್ತಿತ್ವನಲ್ಲ. ಇವನ ರೂಪ ಆಕಾರ ನೋಡಿ, ವೇಷಭೂಷಣ ನೋಡಿ, ಇವನ ಚಲನ ವಲನೆ ನೋಡಿ ನಿಮ್ಗೆಲ್ರಿಗೂ ಅನ್ಸಿತ್ತು ಇವನೇ ನಿಜವಾದ ಕೃಷ್ಣ ಅಂತ. ಯಾಕೆ ಅಂದ್ರೆ ನೀವೆಲ್ಲ ಇವನ್ ರೂಪ ನೋಡಿದ್ರಿ, ಇವನ ಮನಸ್ಸನ್ನಲ್ಲ, ಇವನ ಕೆಲ್ಸಾನೂ ಅಲ್ಲ. ಅದಕ್ಕೆ ನಾನಿವತ್ತು ನಿಮ್ಮೆಲ್ರನ್ನೂ ಕೇಳ್ಕೊತೀನಿ, ಯಾವತ್ತೂ ಒಬ್ಬ ವ್ಯಕ್ತಿನ ನೋಡಿ, ಯಾವುದೋ ಒಂದು ವಸ್ತುನ ನೋಡಿ, ಪರಿಸ್ಥಿತಿಯನ್ನ ನೋಡಿ ಯಾವತ್ತೂ ನಂಬೋದಕ್ಕೆ ಹೋಗ್ಬೇಡಿ. ಅವನನ್ನ ಪರಿಶೀಲನೆ ಮಾಡಿ, ಆಮೇಲೆ ತೀರ್ಮಾನ ಮಾಡಿ ಅವನ ಮೇಲೆ ನಂಬಿಕೆ ಇಡೋದಕ್ಕಾಗತ್ತೋ ಅಥವಾ ಇಲ್ವೋ ಅಂತ. ನೀನೀಗ ಏನ್ ಬೇಕಾದ್ರೂ ಮಾಡ್ಕೋ, ವೇಷಧಾರಿ ನಾನಲ್ಲ, ನೀನು ಕೃಷ್ಣ. ನನಗೆ ಅನ್ಯಾಯ ಆಗಿದೆ, ನಾನೇ ನಿಜವಾದ ಕೃಷ್ಣ, ದ್ವಾರಕಾ ನನ್ನದು. ನೀನೇ ನಿಜವಾದ ಕೃಷ್ಣ ಅಂತ ಅದ್ ಹೇಗ್ ಸಾಬೀತ್ ಮಾಡ್ತೀಯಾ ಹೇಳೋ? ನನ್ನ ಹತ್ರ ನಿನ್ನ ರೂಪ ಇದೆ, ನಿನ್ ಹಾಗೆ ವೇಷಭೂಷಣ ಇದೆ, ನಿನ್ನ ಹಾಗೆ ನಿನ್ನ ಹಾಗೆ ಧ್ವನಿ ಇದೆ, ನನ್ನ ಹತ್ರ ನಿನ್ನ ಶಸ್ತ್ರ ಇದೆ. ಏನಿಲ್ಲ ನನ್ನ ಹತ್ರ, ಒಂದು ಶಸ್ತ್ರ, ಒಂದು ದರ್ಶನ. ದರ್ಶನದಿಂದಾನೇ ಶುಭವಾಗತ್ತೆ, ದರ್ಶನ ಪ್ರೀತಿಯಿಂದ ಪ್ರಾಪ್ತಿಯಾಗತ್ತೆ, ಪ್ರೀತಿಯಿಂದಾನೇ ನಡೆಯತ್ತೆ, ರಾಧಾಳಿಂದಾನೇ ನಡೆಯತ್ತೆ. ನನ್ನ ಜೊತೆ ರಾಧಾ ಇದ್ದಾಳೆ ಪುಂಡರೀಕ, ನಿನ್ನ ಜೊತೆ ಅಲ್ಲ.
ನನಗೆ ಅರ್ಥ ಆಯ್ತು ಮಾಧವ, ನೀವು ನನಗೆ ಏನ್ ಹೇಳ್ತಾ ಇದ್ದೀರಾ ಅಂತ. ಸುಭದ್ರ, ನಡಿ ಇಲ್ಲಿಂದ.
ಎಲ್ಲಿಗೆ?
ಬಲರಾಮಣ್ಣನ ಮಾತು ತಬ್ಬಾರ್ದು, ದುರ್ಯೋಧನನ ಜೊತೆ ನಿನ್ನ ಮದುವೆನೂ ನಡಿಬಾರ್ದು. ಇದಕ್ಕೆಲ್ಲ ಒಂದೇ ದಾರಿ, ನನ್ ಜೊತೆ ಬಾ.
ದುರ್ಯೋಧನ, ಸುಭದ್ರ ಮತ್ತೆ ಅರ್ಜುನ ಎಲ್ಲಿ ಹೋದ್ರು?
ನಿಮ್ ಕೈಯಿಂದ ರಕ್ತ ಸುರಿತಿದೆ, ರಥ ನಾನು ಓಡಿಸ್ತೀನಿ.
ಬಲರಾಮ, ನಿನ್ನ ಮಾತನ್ನ ಉಳಿಸ್ಕೋ, ಅವರಿಬ್ರು ಓಡ್ ಹೋಗ್ತಿದ್ದಾರೆ. ಸುಭದ್ರ ಮದುವೆ ಮಾಡು ದುರ್ಯೋಧನನ್ ಜೊತೆ.
ಅಯ್ಯೋ, ಇವ್ ನಿಜವಾಗ್ಲೂ ಕರ್ಕೊಂಡು ಹೋಗೇ ಬಿಟ್ಟ. ಆದ್ರೆ ನಾನ್ ನನ್ನ ಮಾತನ್ನು ಉಳಿಸ್ಕೊಂಡೆ. ನಾನು ನಾನ್ ದುರ್ಯೋಧನಿಗೆ ಮಾತು ಕೊಟ್ಟಿದ್ದೆ, ನಾನು ಸುಭದ್ರನ್ನ ಮದುವೆಗೆ ತಯಾರು ಮಾಡಿ ಕರ್ಕೊಂಬರ್ತೀನಿ ಅಂತ. ನಾನ್ ಕರ್ಕೊಂಬಂದೆ ಹಾಗೆ.
ನೀನೇನಾದ್ರೂ ಸುಭದ್ರನ ಮದುವೆ ಆಗ್ಬೇಕು ಅನ್ನೋ ಹಾಗಿದ್ರೆ ಹೋಗ್ತೆ. ಅವಳು ಹೋಗೇ ಬಿಟ್ಲು.
ನೋಡು ದುರ್ಯೋಧನ, ನಾನ್ ನನ್ನ ಮಾತನ್ನ ಉಳಿಸ್ಕೊಂಡೆ. ಈಗ ಅರ್ಜುನ ಸುಭದ್ರನ್ನ ಕರ್ಕೊಂಡು ಓಡ್ ಹೋದ. ಇನ್ನು ಅವಳನ್ನ ಕಾಪಾಡೋದು, ಅವಳನ್ನ ಮದ್ವೆ ಆಗೋದು ನಿನ್ನ ಕೆಲಸ, ನನ್ನದಲ್ಲ.
ಇದೆಲ್ಲ ಅರ್ಜುನನ ನಾಟಕ. ಅವನು ಸುಭದ್ರಾಳನ ಕರ್ಕೊಂಡು ಓಡ್ ಹೋದ. ಅವನೇನಾದ್ರೂ ಈ ರೀತಿ ಅನ್ಕೊಂಡಿದ್ರೆ ಅವನು ನನ್ನ ಬಾವಿ ಪತ್ನಿಯನ್ನೇ ಕರ್ಕೊಂಡು ಓಡ್ ಹೋಗಿ ಹಸ್ತಿನಾಪುರಕ್ಕೆ ಅವಮಾನ ಮಾಡ್ಬೋದು ಅಂತ ಅನ್ಕೊಂಡ್ರೆ ಅವನು ತಪ್ಪು ತಿಳ್ಕೊಂಡಿದ್ದಾನೆ. ಅವನು ನನ್ನಿಂದ ಸುಭದ್ರಾನ ಕಿತ್ಕೊಂಡ, ನಾನು ಅವನಿಂದ ಅವನ ಸರ್ವಸ್ವವನ್ನೇ ಕಿತ್ಕೊಳ್ತೀನಿ.
ಅಂದ್ರೆ ಕೊನೆಗೂ ಪ್ರೀತಿಗೆ ಗೆಲುವಾಯ್ತು.
ಹ್ಮ್ ಪ್ರೀತಿಗೆ ಜಯ ಅಂತೂ ಸಿಗ್ಲೇಬೇಕಾಗಿತ್ತು ರಾಧಾ. ಸುಭದ್ರಳ ಪ್ರೀತಿಗೆ ಸ್ವತಂತ್ರ ಇತ್ತು. ಆಗ ಪ್ರಾಣಗಳು ಮುಖ್ಯವಾಗಿತ್ತು. ಅದರ ಜೊತೆ ನನ್ನ ಶಕ್ತಿ, ನನ್ನ ರಾಧಾ ಕೂಡ ಇದ್ಲಲ್ಲ. ಹೀಗಿರುವಾಗ ಅವಳ ಜಯ ಸಿಗುತ್ತೆ ಅನ್ನೋದು ಗೊತ್ತಿತ್ತು.
ಮತ್ತೆ ಈಗ ಮುಂದೆ ಏನು?
ಈಗ ಪ್ರೀತಿಗೆ ಜಯ ಸಿಕ್ಕಿದೆ. ಇನ್ನು ಧರ್ಮದ ಜಯ ಬಾಕಿ ಇದೆ ರಾಧಾ. ಪಾಂಡವರ ರಾಜಸೂಯ ಯಾಗ ಧರ್ಮಪೂರ್ವಕವಾಗಿ ಆಗ್ತಾ ಇದೆ. ಅದಕ್ಕೆ ವಿರುದ್ಧವಾಗಿ ಕೇವಲ ದುರ್ಯೋಧನ ಅಲ್ಲ, ಜರಾಸಂಧ ಕೂಡ ಇದ್ದಾನೆ. ಈಗ ಧರ್ಮ ಸ್ಥಾಪನೆಯ ಮುಂದಿನ ಹೆಜ್ಜೆಗೋಸ್ಕರ ಜರಾಸಂಧನ ಅಂತ್ಯ ಅನಿವಾರ್ಯವಾಗಿದೆ. ಜರಾಸಂಧನಂತಹ ಅಧರ್ಮಿ ರಾಜ ಸಮಸ್ತ ಭರತ ವರ್ಷದಲ್ಲೇ ಇಲ್ಲ. ಈಗ ಇಂದ್ರಪ್ರಸ್ಥದ ಅಧಿಪತ್ಯವನ್ನ ಸಮಸ್ತ ಭರತ ವರ್ಷದಲ್ಲೂ ಸ್ಥಾಪನೆ ಮಾಡೋದಕ್ಕೆ ಜರಾಸಂಧನನ್ನ ಮುಗಿಸ್ಲೇಬೇಕಾಗತ್ತೆ.
ಹಾಗಂದ್ರೆ ನೀನ್ ಪುನಃ ಜರಾಸಂಧನ್ ಜೊತೆ ಯುದ್ಧ ಮಾಡ್ತ್ಯಾ?
ಇಲ್ಲ ರಾಧಾ, ಜರಾಸಂಧನನ್ನ ಮುಗಿಸೋ ಈ ಕೆಲ್ಸ ವಿಧಿ ನನ್ ಭಾಗ್ಯದಲ್ಲಿ ಬರ್ದಿಲ್ಲ, ಬೇರೆ ಯಾರ್ದೋ ಭಾಗ್ಯದಲ್ಲಿ ಬರ್ದಿದೆ.
ಯಾರವರು?
ಮಹಾಬಲಿ ಭೀಮ.
ಯಾರಾದ್ರೂ ಇದ್ದೀರಾ? ಅದು ನನಗೆ ಮಗಧದ ರಾಜ ಜರಾಸಂಧನಿಗೆ ಸವಾಲ್ ಹಾಕೋರು ಇದ್ದೀರಾ ಯಾರಾದ್ರೂ? ಇದ್ರೆ ನನ್ನ ಎದುರಿಗೆ ಬಂದು ನನ್ ಜೊತೆ ಹೋರಾಡಿ.
ಪುಂಡರೀಕ ಇಲ್ಲಿಗೆ ಬರೋದಕ್ಕೂ ಮುಂಚೆ ನಾನು ಅವನಿಗೆ ಪತ್ರ ಕಳಿಸಿದ್ದೆ, ಅವನು ಜರಾಸಂಧನ ಮಗಧ ರಾಜ್ಯಕ್ಕೆ ಹೋಗ್ಲಿ ಅಂತ. ಈಗ ಭೀಮ ಮಗಧ ರಾಜ್ಯದಲ್ಲೇ ಇರ್ಬೇಕು ಜರಾಸಂಧನನ್ನ ಮುಗಿಸೋದಕ್ಕೆ. ಆದ್ರೆ ವಿಷಯ ಏನು ಅಂದ್ರೆ, ವಿಧಿ ಕೂಡ ತನ್ನ ಸಮಯಕ್ಕೆ ತನ್ನ ವೇಗದಲ್ಲೇ ನಡೆಯತ್ತೆ. ಈ ಸಮಯದಲ್ಲಿ ಜರಾಸಂಧನ ಅಂತ್ಯ ಮಾಡೋಕ್ಕಾಗಲ್ಲ. ಒಂದ್ ವೇಳೆ ಈ ಯುದ್ಧ ಶುರು ಆದ್ರೆ ಆಗ ಅಂತ್ಯ ಭೀಮಂದೇ ಆಗತ್ತೆ.
ಯಾಕಂದ್ರೆ ಜರಾಸಂಧ ಅಮರ, ಅದ್ರಿಂದ ಅಲ್ವಾ?
ಈ ಭೂಮಿಲಿ ಇದುವರೆಗೂ ಅಂತ ಯಾವ ಯೋಧನು ಹುಟ್ಟೇ ಇಲ್ಲ. ಅದು ಈ ಜರಾಸಂಧನ ಜೊತೆ ಹೋರಾಡುವಂಥವನು. ನನಗ್ಯಾರು ಸವಾಲು ಹಾಕೋಕ್ಕಾಗಲ್ಲ, ಅಮರ ನಾನು.
ಇದು ಸತ್ಯಾನೇ ರಾಧಾ. ಜರಾಸಂಧನ ಮುಗಿಸೋದು ಅಷ್ಟು ಸುಲಭ ಅಲ್ಲ. ಎಷ್ಟು ಸಲ ಅವನನ್ನ ಸೀಳ್ ಹಾಕಿದ್ರು ಕೂಡ ಅಷ್ಟು ಸಲ ಅವನು ಸೇರ್ಕೋತಾನೆ. ಆದ್ರೆ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಅಧರ್ಮಿಯನ್ನು ಮುಗಿಸೋದಕ್ಕೆ ಜ್ಞಾನ ಮುಖ್ಯವಾಗತ್ತೆ. ಆ ಜ್ಞಾನವನ್ನ ಸಂಪಾದನೆ ಮಾಡ್ಕೋಬೇಕು ಅಷ್ಟೇ. ಭೀಮ ಈಗ ಅದೇ ಜ್ಞಾನವನ್ನ ಪಡ್ಕೋಬೇಕಾಗತ್ತೆ. ಭೀಮ ಅವನ ಕೋಪದಿಂದಲ್ಲ, ಸಂಯಮದಿಂದ ಕೆಲಸ ಮಾಡ್ಬೇಕಾಗತ್ತೆ.
ಮತ್ತೀ ಜ್ಞಾನನ ಭೀಮನಿಗೆ ಯಾರ್ ಕೊಡೋದು? ಯಾರ್ ತೋರ್ಸೋದು ಅವನಿಗೆ ಸರಿಯಾದ ದಾರಿನ?
ರಾಧಾಕೃಷ್ಣರೇ ತೋರಿಸ್ತಾರೆ, ಮತ್ತಿನ್ಯಾರು?
ಇದು ಶ್ರೀಕೃಷ್ಣ ನವಿಲ್ಗರಿ ಹಾಗೆ ಕಾಣಿಸ್ತಾ ಇದೆಯಲ್ಲ, ಇದೇನಾದ್ರೂ ಶ್ರೀಕೃಷ್ಣನ್ ಸಂಕೇತ ಇರಬಹುದಾ? ಬಹುಶಃ ಅವ್ರಿಗೆ ಬೇಕಿಲ್ಲ ಅನ್ಸುತ್ತೆ ಈ ಸಮಯದಲ್ಲಿ ನಾನು ಜರಾಸಂಧನ್ ಜೊತೆ ಕಾದಾಡೋದು. ಆದ್ರೆ ಯಾಕೆ?
<laughs>
ನಾನೀ ಜರಾಸಂಧನ ಮುಗಿಸೋದಕ್ಕೆ ಪೂರ್ತಿ ಯೋಜನೆ ಮಾಡ್ಕೊಂಡು ಬಂದಿದ್ದೆ. ಆದ್ರೆ ಶ್ರೀಕೃಷ್ಣ ನನ್ನನ್ನ ತಡೆದು ಬಿಟ್ರು. ಅವ್ರ ಮಾರ್ಗದರ್ಶನ ಮತ್ತೆ ಸಂಕೇತಕ್ಕೋಸ್ಕರ ಕಾಯ್ಬೇಕು. ಆದ್ರೆ ಅವರನ್ನು ಎಲ್ಲಿ ಹುಡುಕ್ಲಿ?
ಮಗಧ ಮಹಾರಾಜ, ನೋಡಿ ನಿಮ್ಮನ್ನ ನೋಡಕ್ಕೆ ಯಾರು ಬಂದಿದ್ದಾರೆ ಅಂತ.
ಬಾ, ಸ್ವಾಗತ ನಿನಗೆ ಶಿಶುಪಾಲ. ಇವತ್ತು ಅರಮನೆಗಲ್ಲ, ಈ ಅಖಾಡಕ್ಕೆ ಬಂದಿದೀಯಾ. ನನ್ ಜೊತೆ ಕಾದಾಡೋ ಉದ್ದೇಶ ಇಲ್ಲ ತಾನೆ?
ಕಾದಾಡ್ತೀನಿ, ಆದ್ರೆ ಏನ್ ಲಾಭ? ನೀನು ಗೆಲ್ಲಲ್ಲ, ನಾನು ಗೆಲ್ಲಲ್ಲ. ನೀನು ಅಮರ, ನಾನು ಕೂಡ. <laughs>
ಶಿಶುಪಾಲ, ಆ ರಣ ಹೇಳಿ ಮೂರ್ಖ ಕೃಷ್ಣನ ಕೊಳಲು ಹಿಡ್ಕೊಂಡು ನೀನು ಯಾಕೆ ಸುತ್ತಾಡ್ತಾ ಇದೀಯಾ?
ಈ ಕೊಳಲು ನನಗೆ ಆ ಕೃಷ್ಣನ ದೌರ್ಬಲ್ಯವನ್ನ ನೆನಪು ಮಾಡುತ್ತೆ ಜರಾಸಂಧ. ಅವನು ಈ ಕೊಳಲಿನ ಹಾಗೆ ಹೊರಗಿನಿಂದ ಕಡ್ಡಿ, <laughs> ಒಳಗಿನಿಂದ ಟೊಳ್ಳು. <laughs> ಆ ಕೃಷ್ಣನು ಹೀಗೆ ಅಲ್ವಾ? ಹೊರಗಿನಿಂದ ದಿವ್ಯವಾಗಿ ಕಾಣಿಸ್ತಾನೆ, ಆದ್ರೆ ಒಳಗಿಂದ <laughs> ಶಕ್ತಿಹೀನ.
<laughs> ಖಂಡಿತವಾಗ್ಲು ಇವತ್ತು ಕೃಷ್ಣ ಏನಾದ್ರೂ ಜೀವಂತವಾಗಿದ್ರೆ ಅದು ಅವನ ಚಾಲಾಕಿತನದಿಂದ ಮಾತ್ರ. ಅವನೇನಾದ್ರೂ ಶಕ್ತಿಯಿಂದ ಯುದ್ಧ ಮಾಡಿದ್ರೆ ಅವನನ್ನ ಒಂದೇ ಕ್ಷಣದಲ್ಲಿ ಮುಗಿಸ್ಬಿಡ್ತೀನಿ ನಾನು.
ಮಹಾರಾಜ ಜರಾಸಂಧನಿಗೆ, ಮಹಾರಾಜ ಜರಾಸಂಧನಿಗೆ, ಮಹಾರಾಜ ಜರಾಸಂಧನಿಗೆ, ಮಹಾರಾಜ ಜರಾಸಂಧನಿಗೆ.
ಜರಾಸಂಧ, ನೀನ್ ನಮ್ಮ ಶ್ರೀಕೃಷ್ಣನಿಗೆ ಮತ್ತೆ ಅವಮಾನ ಮಾಡಿದ್ಯಾ. ನಿನ್ನನ್ನು ನಾನು ಎರಡು ಸೀಳು ಮಾಡಿ ಬಿಸಾಕ್ತೀನಿ.
ನನ್ನ ಮತ್ತೆ ರಾಧನ ಬಗ್ಗೆ ಎಷ್ಟೋ ಜನಗಳ ಮನಸ್ಸಲ್ಲಿ ಒಂದು ಪ್ರಶ್ನೆ ಹುಟ್ಟತ್ತೆ. ಅದೇನು ಅಂದ್ರೆ, ನಾನು ರಾಧಾ ಒಟ್ಟಿಗೆ ಇರೋದಿಲ್ಲ, ಅಥವಾ ನಮ್ಮ ಮದ್ವೆನೂ ಆಗಿಲ್ಲ. ನಾನಿಲ್ಲಿ ದ್ವಾರಕಾದಲ್ಲಿದ್ದೀನಿ, ರಾಧಾ ಬರ್ಸಾನದಲ್ಲಿದ್ದಾಳೆ. ಹಾಗಿದ್ರೂ ಇಷ್ಟೆಲ್ಲ ಪ್ರೀತಿ ಹೇಗೆ? ಈ ಸಂಬಂಧ ಎಂಥದ್ದು? ನಾನು ಅವರಿಗೆಲ್ಲ ಸರಳವಾದ ಮಾತನ್ನ ಹೇಳ್ತೀನಿ. ನೀವು ಯಾವತ್ತಾದ್ರೂ ನಿಮ್ಮನ್ನ ಕನ್ನಡಿಯಲ್ಲಿ ನೋಡ್ಕೊಳ್ಳಿ. ನಿಮ್ಮ ಎರಡು ಕಣ್ಣುಗಳನ್ನ ನೋಡ್ಕೊಂಡು ಕೇಳಿ, ಈ ಎರಡು ಕಣ್ಣುಗಳು ಒಟ್ಟಿಗೆ ಯಾಕೆ ಮುಚ್ಕೊಳ್ಳುತ್ತವೆ, ಒಟ್ಟಿಗೆ ಯಾಕೆ ತೆಗೆಯುತ್ತವೆ, ಒಟ್ಟಿಗೆ ಯಾಕೆ ನಿದ್ದೆ ಮಾಡುತ್ತವೆ, ಒಟ್ಟಿಗೆ ಯಾಕೆ ಅಳುತ್ತವೆ? ಜೀವನ ಪೂರ್ತಿ ನಾವು ಒಬ್ಬ ವ್ಯಕ್ತಿ ಜೊತೆ ಸಂಬಂಧ ಇಟ್ಕೋಬಹುದು, ಅದು ಅವರನ್ನ ಭೇಟಿ ಆಗದೆ. ಇದೇ ರೀತಿ ಪ್ರೀತಿ ಇರೋದು ನನ್ನ ಮತ್ತೆ ರಾಧಾಳ ಮಧ್ಯೆ. ಅದು ಅಲ್ಲದೆ ಪ್ರೀತಿಲಿ ಹೀಗೆ ತಾನೇ ಆಗೋದು, ಎರಡು ಕಣ್ಣುಗಳ ಹಾಗೆ. ಅವು ಯಾವತ್ತಿಗೂ ಸೇರೋದಿಲ್ಲ, ಆದರೆ ಸದಾಕಾಲಕ್ಕೂ ಒಟ್ಟಿಗೆ ಇರುತ್ತವೆ. ಇದೇ ಭಾವನೆ ನಿಸ್ವಾರ್ಥವಾದ್ದು. ಹಾಗೆ ಇದೇ ನಿಸ್ವಾರ್ಥವಾದ ಪ್ರೀತಿ ನಿಮ್ಮನ್ನ ಆನಂದದ ಕಡೆಗೆ ಕರ್ಕೊಂಡು ಹೋಗತ್ತೆ. ಜೀವನದಲ್ಲಿ ಯಾವಾಗ್ಲೂ ನಿಸ್ವಾರ್ಥ ಪ್ರೀತಿನ ಮಾಡಿ ಹಾಗೆ ಆನಂದ ಪಡಿತಾ ಇರಿ. ಈಗ ಬನ್ನಿ ನನ್ನ ಜೊತೆ ನಿಸ್ವಾರ್ಥ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.